ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನುಗ್ಗೆ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಸ್ವಲ್ಪನೂ ಕಹಿ ಇಲ್ದಂಗೆ ಯಾವ ರೀತಿ ಮಾಡೋದು ಅಂತ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಪ್ರತಿದಿನ ಸೇವಿಸಿದ್ರೆ ನೀವು ತೂಕನೂ ಕಡಿಮೆ ಮಾಡ್ಕೊಳ್ಬೋದು, ಈಸಿಯಾಗೆ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನುಗ್ಗೆ ಸೊಪ್ಪನ್ನ ನಾನು ಚೆನ್ನಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಅದ್ರ ಕಡ್ಡಿಗಳೆಲ್ಲ ಚೆನ್ನಾಗಿ ತೆಗೆದು ನೋಡಿ ಸೊಪ್ಪೆ ಇಟ್ಕೊಳ್ಬೇಕು. ಈ ಥರ ತೊಳೆದು ಇಟ್ಕೊಂಡಿದ್ದೀನಿ ಪಾತ್ರೆಯಲ್ಲಿ. ನೋಡಿ, ಸ್ಟವ್ ಮೇಲೆ ಇಟ್ಕೊಂಡು ನೀರೆಲ್ಲ ಬಸ್ಬಿಡಬೇಕು. 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಬೇಕು. ನೀರೇ ಹಾಕ್ಬಾರ್ದು, ತೊಳೆದಿರೋದೇ ಸಾಕು, ಅದರಲ್ಲೇ ತೇವಾಂಶ ಇರುತ್ತೆ. ನೋಡಿ, ಅರಿಶಿನ ಒಂದು 1/4 ಸ್ಪೂನಷ್ಟು, 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈಗ ಒಂದೆರಡು ನಿಮಿಷದ ಕಾಲ ತಟ್ಟೆ ಮುಚ್ಚಿ ಬಿಟ್ಟರೆ ಅದೆಲ್ಲ ನೀರೆಲ್ಲ ಹಿಂಗೆ ಸಾಫ್ಟ್ ಆಗುತ್ತೆ. ನೋಡಿ, ಕಡಿಮೆ ಆಗ್ತಾಯಿದೆ. ಈಗ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲೇ ಮಾಡಿದ್ರೂ ಚೆನ್ನಾಗಿ ಬೇಯುತ್ತೆ ಹದವಾಗಿ. ಕೆಲವರು ನೀರಲ್ಲಿ ಹಾಕಿ ಬೇಯಿಸಿ ನೀರೆಲ್ಲ ಬಸ್ಬಿಡ್ತಾರೆ, ಅದರಲ್ಲಿ ನೀರಿನಲ್ಲೇ ಆದರೆ ನುಗ್ಗೆ ಸೊಪ್ಪಿನ ಅಂಶ ಎಲ್ಲ ಹೋಗ್ಬಿಡುತ್ತೆ. ಆ ಥರ ಮಾಡಬಾರ್ದು. ನೋಡಿ, ಈ ಥರ ಮಾಡೋದ್ರಿಂದ ನೋಡಿ ಎಷ್ಟು ತುಂಬ ಇತ್ತು ಸೊಪ್ಪು. ನೋಡಿ, ಬೆಂದ ನಂತರ ಎಲ್ಲ ಕಡಿಮೆ ಆಗಿದೆ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹಿಂಗೋವರೆಗೂ ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಪಲ್ಯನೂ ಅಷ್ಟೇ ತುಂಬಾ ರುಚಿ ಇರುತ್ತೆ, ಹೆಲ್ತ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ಒಂದು ಚೂರು ಕಹಿ ಇರಲ್ಲ. ವೆಯ್ಟ್ ಲಾಸ್ ಆಗಬೇಕು ಅಂದ್ರೂ ಈ ಥರ ನುಗ್ಗೆ ಸೊಪ್ಪನ್ನು ಬಳಸಿದ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಒಂದು ಬಾಣಲೆ ಇಟ್ಕೊಂಡು ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಒಂದು ಚಿಟಿಕೆ. ನೋಡಿ, ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು, 5ರಿಂದ 6. ಒಂದು ಈರುಳ್ಳಿ, ಸ್ವಲ್ಪ ದಪ್ಪ ಸೈಜ್ದು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಎಣ್ಣೆ ಜಾಸ್ತಿ ಹಾಕೋದು ಬೇಡ, ಒಂದು 3ರಿಂದ 4 ಸ್ಪೂನ್ ಆದರೆ ಸಾಕಾಗುತ್ತೆ. ಕರಿಬೇವು ಸ್ವಲ್ಪ. ನೋಡಿ, ಚೆನ್ನಾಗಿ ಬಾಡಿಸಿದ ನಂತರ ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಗಲೇ ನುಗ್ಗೆ ಸೊಪ್ಪು ಹಾಕಿದ್ದೆ, ಇದು ಈರುಳ್ಳಿಗೆ ಒಂದು ಸ್ವಲ್ಪ ಸಪ್ಪೆ ಬರುತ್ತೆ ಅಂತ ಒಂದು ಸ್ವಲ್ಪ ಹಾಕಿದ್ದೀನಿ. ನೋಡಿ, ಈಗ ಆಗಿದೆ. ನೋಡಿ, ನುಗ್ಗೆ ಸೊಪ್ಪು ಅದೆಲ್ಲ ಬೆಂದು ನೀರೆಲ್ಲ ಹಿಂಗಿದೆ. ನೋಡಿ, ಹೆಸ್ರು ಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಹೆಸ್ರು ಕಾಳು ಹಾಕೋದ್ರಿಂದ ತಂಪು, ನಿಮ್ಗೊಂಚೂರು ಕಹಿ ಅನಿಸಲ್ಲ. ನಾನು ಕುಕ್ಕರಲ್ಲಿ ಹಾಕಿ 2 ವಿಷಲ್ಲು ಕುಗ್ಗಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಹದವಾಗಿ ಬೆಂದಿದೆ. ನೋಡಿ, ಈಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಯಾರು ಬೇಕಾದರೂ ಮಾಡ್ಕೊಳ್ಬೋದು ಈಸಿಯಾಗಿ.
ನೋಡಿ, ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಮಾಡುತ್ತೆ. ಅಧಿಕ ರಕ್ತದೊತ್ತಡ ಇದ್ರೂ ಕಡಿಮೆ ಆಗುತ್ತೆ ನುಗ್ಗೆ ಸೊಪ್ಪು ಬಳಸೋದ್ರಿಂದ. ಯಾವಾಗಲೂ ತಿನ್ನೋಕ್ಕಾಗಿಲ್ಲ ಅಂದರೂ ವಾರದಲ್ಲಿ ಒಮ್ಮೆ ಆದರೂ ಸೊಪ್ಪು ಜೊತೆ ಮಿಕ್ಸ್ ಮಾಡಿಕೊಂಡು ಈ ಥರ ಪಲ್ಯ ಏನಾದರೂ ಮಾಡಿದ್ರೆ ಊಟದ ಜೊತೆ ತಿಳಿ ಸಾಂಬಾರು ಇದ್ದರೂ ನೆಂಚ್ಕೊಳ್ಳೋಕ್ಕಾಗುತ್ತೆ. ಮುದ್ದೆ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಕಾಯಿ ತುರಿ ಕೊನೆಯಲ್ಲಿ. ಇದಕ್ಕೆ ಮೊಟ್ಟೆ ಎಲ್ಲ ಒಡೆದಾಕ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಿಮ್ಮಲ್ಲಿ ಇಟ್ಕೊಂಡೆ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆ ತಿನ್ಬೋದು ನೀವು. ಹಾಗೆ ತಿನ್ನಲ್ಲ ಅಂದ್ರೂ ಸೊಪ್ಪು ಜೊತೆನಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಬೋದು. ಅಟ್ಲೀಸ್ಟು ತಿಂಗಳಲ್ಲಿ ಹತ್ರ 15 ದಿವಸದಲ್ಲಿ ಒಂದು ದಿವಸನಾದರೂ ನುಗ್ಗೆ ಸೊಪ್ಪನ್ನು ಬಳಸಿದ್ರೆ ತುಂಬಾ ಒಳ್ಳೆಯದು. ಆ ಕಾಲದಲ್ಲೆಲ್ಲ ನುಗ್ಗೆ ಸೊಪ್ಪು ಹುರುಳಿಕಾಳು ಇದೆ, ಬಸ್ಸಾರು ಉಪ್ಸಾರು ಆ ಥರ ಎಲ್ಲ ಮಾಡಿ ತಿಂತಾಯಿದ್ರು. ನೋಡಿ, ಚೆನ್ನಾಗಿ ಬೆಂದಿದೆ. ನೀರಿನ ಅಂಶ ಒಂದು ಚೂರು ಇಲ್ಲ, ನಾನು ನೀರೇ ಹಾಕಲಿಲ್ಲ, ಅದರಲ್ಲೇ ಬೆಂದಿದೆ. ನೋಡಿ, ರೆಡಿಯಾಗಿದೆ ಈಗ. ಕೆಲವರು ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಮಾಡ್ತಾರೆ. ಅದು ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟಿರುತ್ತೆ, ಅದರಲ್ಲಿರೋ ಸತ್ವ ಎಲ್ಲ. ನೋಡಿ, ಈ ಥರ ಮಾಡೋದ್ರಿಂದ ಹಾಗೆ ಚೆನ್ನಾಗಿರುತ್ತೆ. ನೋಡಿ, ತುಂಬಾ ಟೇಸ್ಟ್ ಇರುತ್ತೆ. ನಿಮಗೆ ನುಗ್ಗೆ ಸೊಪ್ಪು ಈಟು ಅಂದರೆ ಹೆಸ್ರು ಕಾಳು ಹಾಕಿದ್ರೆ ಅದೇನಿಲ್ಲ, ಸಮವಾಗಿ ಸರೋಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬೇಳೆ ಜೊತೆ ಹಾಕಿ ಮಾಡ್ಬೋದು, ಬಸ್ಸಾರು ಆ ಥರ ಎಲ್ಲ ಮಾಡಿದ್ರೂ ಚೆನ್ನಾಗಿರುತ್ತೆ. Thank you friends.